ಕೊಡಗಿನಲ್ಲಿ ಸುದೀರ್ಘವಾಗಿ ಒಂದು ವರ್ಷದ ಅವಧಿಗೆ 2025 ನವೆಂಬರ್ನಿಂದ 2026 ನವೆಂಬರ್ವರೆಗೆ ಕೊಡಗಿನ ವಿವಿಧ ಭಾಗಗಳಲ್ಲಿ ನಾಲ್ಕು ಸಾರ್ವಜನಿಕ ಕಾರ್ಯಕ್ರಮ ಹಾಗೂ 15 ಪದವಿ ಕಾಲೇಜುಗಳಲ್ಲಿ ನುಡಿ ಉತ್ಸವ ಕಾರ್ಯಕ್ರಮ ನಡೆಯಲಿದೆ ಎಂದು ನುಡಿ ಉತ್ಸವ ಸಮಿತಿಯ ಅಧ್ಯಕ್ಷ ಅರ್ಜುನ್ ಮೌರ್ಯ ಮಾಹಿತಿಯನ್ನು ನೀಡಿದರು. ವಿರಾಜಪೇಟೆಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನುಡಿ ನಡೆ ಯುವಜನರ ಕಡೆ ಎಂಬ ಧ್ಯೇಯ ವಾಕ್ಯದೊಂದಿಗೆ ನುಡಿ ಗೀತಗಾಯನ, ನುಡಿ ಸಾಹಿತ್ಯ ಲಹರಿ, ನುಡಿ ನೃತ್ಯ ಸಂಭ್ರಮ, ನುಡಿ ಸಂಸ್ಕೃತಿಗಳಂತಹ ಸ್ಪರ್ಧೆಗಳೊಂದಿಗೆ ಪದವಿ ಹಂತದ ವಿದ್ಯಾರ್ಥಿಗಳಿಗೆ ವಿಶೇಷ ಉಪನ್ಯಾಸ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತಿದೆ. ಇದರ ಮುಖ್ಯ ಉದ್ದೇಶ ಕರ್ನಾಟಕದ ಗಡಿ ಜಿಲ್ಲೆಗಳಲ್ಲಿ ಕುಂಠಿತವಾಗ್ತಾ ಇರುವ ಭಾಷೆಯ ಬಳಕೆ, ಭಾಷಾಭಿಮಾನ, ಸಾಹಿತ್ಯಾಭಿಮಾನಗಳನ್ನು ಯುವಜನರಲ್ಲಿ ಬೆಳೆಸುವುದರೊಂದಿಗೆ ಶ್ರೀಮಂತವಾದ ಕನ್ನಡ ನಾಡು ನುಡಿ ಸಂಸ್ಕೃತಿ ಸಾಹಿತ್ಯ ಪರಂಪರೆಯನ್ನು ವಿದ್ಯಾರ್ಥಿಗಳಿಗೆ ಪರಿಚಯಿಸುವುದಾಗಿದೆ. ಈಗಾಗಲೇ ಲಾಂಛನವನ್ನು ಸೈಂಟ್ ಆನ್ಸ್ ಪದವಿ ಕಾಲೇಜಿನಲ್ಲಿ ಮಾಡಲಾಗಿದ್ದು, ನಂತರ ನುಡಿಗೀತ ಗಾಯನ ಸ್ಪರ್ಧೆಯನ್ನು ಆಯೋಜಿಸಲಾಗಿದೆ. ವಿರಾಜಪೇಟೆ ಸರ್ಕಾರಿ ಪದವಿ ಕಾಲೇಜಿನಲ್ಲಿ ಉಪನ್ಯಾಸವನ್ನು ಆಯೋಜಿಸಿದ್ದೇವೆಂದರು. ಪದವಿ, ಸ್ನಾತಕೋತ್ತರ ಪದವಿ ಮತ್ತು ತತ್ಸಮಾನ ವಿದ್ಯಾರ್ಥಿಗಳಿಗೆ ಮಾರ್ಚ್ ಕೊನೆಯ ವಾರದಲ್ಲಿ ಅಂತರ್ ಕಾಲೇಜು ನೃತ್ಯ ಸ್ಪರ್ಧೆ, ನುಡಿ ನೃತ್ಯ ಸಂಭ್ರಮವನ್ನು ಏರ್ಪಡಿಸಲಾಗುವುದೆಂದರು.
ಏನು ಈ ಅಂಶಗಳೇನಿವೆಯೋ, ಈ ನುಡಿ ಪಯಣ, ನುಡಿ ಉತ್ಸವ ಪಯಣದ ಒಂದು ಅಂಶಗಳಿವೆಯೋ, ಎಲ್ಲರಿಗೂ ಅದು ತಲುಪಬೇಕು ಮತ್ತು ಎಲ್ಲರೂ ಕೂಡ ನಮ್ಮೊಂದಿಗೆ ಕೈ ಜೋಡಿಸಬೇಕು. ಈ ನುಡಿ ಉತ್ಸವದಲ್ಲಿ ನಾವು ಮಾತ್ರ ಆಯೋಜಕರಲ್ಲ, ಇಡೀ ಕನ್ನಡ ಭಾಷೆಯನ್ನು ಗೌರವಿಸ್ತಕ್ಕಂಥ, ಕನ್ನಡ ಭಾಷೆಯನ್ನು ಇಷ್ಟಪಡ್ತಕ್ಕಂಥ ಎಲ್ಲ ಕಾಲೇಜುಗಳ ಪ್ರಾಂಶುಪಾಲರುಗಳು ಮತ್ತು ನಮ್ಮ ಮಾನ್ಯ ಕುಲಪತಿಗಳು ಮತ್ತು ನಮ್ಮ ಕುಲಸಚಿವರು ಸೇರಿದಂತೆ ಇಡೀ ಒಂದು ಕನ್ನಡ ಭಾಷಾ ಬೋಧಕರುಗಳು ಮತ್ತು ಎಲ್ಲ ವಿದ್ಯಾರ್ಥಿಗಳು ಮತ್ತು ವಿವಿಧ ಸಂಘಟನೆಗಳು, ಎಲ್ಲ ವಿವಿಧ ಸಂಘಟನೆಗಳು ನಾವು ಜೊತೆ ಸೇರಿಸ್ಕೊಳ್ತಿದ್ವಿ. ಮುಂದಿನ ನವೆಂಬರ್ವರೆಗೆ ಈ ನುಡಿ ಪಯಣ ಇರುತ್ತೆ. ಗಮನಿಸಬೇಕಾದಂಥ ಬಹಳ ಒಂದು ಸಂಗತಿ ಏನಂದರೆ, ನಾವು ನಾಲ್ಕು ಸಾರ್ವಜನಿಕ ಉಪನ್ಯಾಸ ಕಾರ್ಯಕ್ರಮಗಳನ್ನು ನಾವು ದಲಿತ ಸಾಹಿತ್ಯ ಪರಿಷತ್ತಿನ ಆಯೋಜನೆ ಅಡಿಯಲ್ಲಿ ಮಾಡ್ತಾ ಇರೋದ್ರಿಂದ, ನಾವು ದಲಿತ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತು ವೈಚಾರಿಕ ಸಾಹಿತ್ಯದ ಹಿನ್ನೆಲೆಯಲ್ಲಿ ಆ ನಾಲ್ಕು ಸಾರ್ವಜನಿಕ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಳ್ತಿದ್ದೇವೆ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ವಿದ್ಯಾರ್ಥಿಗಳಲ್ಲಿ ವೈಚಾರಿಕತೆ ಮತ್ತು ವೈಜ್ಞಾನಿಕತೆಯ ಮನೋಭಾವವನ್ನು ತುಂಬತಕ್ಕಂಥ ಕೆಲಸವನ್ನು ನಾವು ಕನ್ನಡ ಭಾಷೆಯ ಮೂಲಕ ಮಾಡಬೇಕು. ಯಾಕಂದರೆ ಬಸವಣ್ಣ ಅವರ ಕಾಲದಿಂದಲೂ ಕೂಡ ವೈಜ್ಞಾನಿಕ ಮನೋಭಾವನೆ ಮತ್ತು ವೈಚಾರಿಕ ಮನೋಭಾವನೆಯನ್ನು ನಾವು ನೋಡ್ತೇವೆ. ಹಾಗಾಗಿ ಇಂಥ ಶ್ರೀಮಂತ ಕನ್ನಡ ಸಾಹಿತ್ಯದ ಒಂದು ಪಯಣದಲ್ಲಿ ನೀವೆಲ್ಲರೂ ಕೂಡ ನಮ್ಮ ಜೊತೆ ಇರ್ತೀರ ಅನ್ನುವಂಥ ಭಾವಿಸ್ತಿದ್ದೇನೆ. ಜೊತೆಗೆ ನಮ್ಮ ಜನಪ್ರತಿನಿಧಿಗಳಾದಂತಹ ಮಾನ್ಯ ಶಾಸಕರ ದ್ವಯರನ್ನು, ಇಬ್ಬರು ಶಾಸಕರುಗಳನ್ನು ನಾವು ಭೇಟಿ ಮಾಡ್ತೇವೆ. ಇದರ ಒಂದು ಪರಿಕಲ್ಪನೆಯನ್ನು ಅವರ ಮುಂದೆ ಇಡ್ತೇವೆ. ಅವರುಗಳ ಸಹಾಯವನ್ನು ಕೂಡ ನಾವು ಪಡ್ಕೊಳ್ತೇವೆ. ಸರ್ಕಾರದ ನಿಟ್ಟಿನಲ್ಲಿ ಏನಾದರೂ ಸಹಾಯ ಮಾಡಲಿಕ್ಕೆ ಆಗುತ್ತಂತ ಅವ್ರನ್ನ ಕೇಳಿ ಆ ದಿಶೆಯಲ್ಲೂ ಕೂಡ ಅವರ ಒಂದು ಸಹಕಾರವನ್ನು ಪಡ್ಕೊಂಡು ಅವ್ರನ್ನು ಕೂಡ ನಮ್ಮೊಂದಿಗೆ ಸೇರಿಸ್ಕೊಳ್ತಿದ್ದೀವಿ. ಇಲ್ಲಿ ಯಾವುದೇ ಕಾರಣಕ್ಕೂ ಈ ನುಡಿ ಪಯಣದಲ್ಲಿ ಯಾವುದೇ ಜಾತಿ ಧರ್ಮದ ಲೇಪನ ಇಲ್ಲ. ಕನ್ನಡವನ್ನು ಪ್ರೀತಿಸ್ತಕ್ಕಂಥ ಪ್ರತಿಯೊಬ್ಬರು ಕೂಡ ನಮ್ಮ ಜೊತೆ ಇರ್ತಾರೆ ಅನ್ನುವಂಥ ನಂಬಿಕೆ ನನಗಿದೆ. ಧನ್ಯವಾದಗಳು. ನುಡಿ ಗೀತ ಗಾಯನ ಸ್ಪರ್ಧಾ ಕಾರ್ಯಕ್ರಮ ಇರ್ಬೋದು. ಈ ನುಡಿ ಗೀತ ಗಾಯನ ಸ್ಪರ್ಧೆಯ ಅಡಿಯಲ್ಲಿ ನಾವು ಮಕ್ಕಳಿಗೆ ಜನಪದ ಮತ್ತು ಕಾವ್ಯ ಗಾಯನ ಮತ್ತು ಕನ್ನಡ ಚಲನಚಿತ್ರ ಇವುಗಳಿಗೆ ಸಂಬಂಧಪಟ್ಟಂಥ ಹಾಡುಗಳ ಸ್ಪರ್ಧೆಯನ್ನು ಮಾಡೋದಿರ್ಬೋದು. ಮತ್ತು ನುಡಿ ಸಾಹಿತ್ಯ ಇದರ ಒಂದು ಅಡಿಯಲ್ಲಿ ನಾವು ಕಥಾ ಸ್ಪರ್ಧೆಗಳಿರ್ಬೋದು, ಕವಿಗೋಷ್ಠಿಗಳಿರ್ಬೋದು, ವಿದ್ಯಾರ್ಥಿ ಕವಿಗೋಷ್ಠಿ ಇರ್ಬೋದು, ಮತ್ತು ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ ಉಪನ್ಯಾಸ ಕಾರ್ಯಕ್ರಮ, ಸಂಪನ್ಮೂಲ ವ್ಯಕ್ತಿಗಳಿಂದ ಉಪನ್ಯಾಸ ಕಾರ್ಯಕ್ರಮಗಳಿರ್ಬೋದು, ಇವುಗಳನ್ನು ನಾವು ಏರ್ಪಾಡು ಮಾಡ್ತಿದ್ದೀವಿ. ಈಗಾಗಲೇ ನಾವು 3 ಕಾರ್ಯಕ್ರಮ ಮಾಡಿ ಆಗಿದೆ. ಮೊದಲು ಲೋಗೋ ಲಾಂಛನವನ್ನು ಸೈಂಟ್ ಆನ್ಸ್ ಪದವಿ ಕಾಲೇಜಿನಲ್ಲಿ ಮಾಡಿದ್ವಿ. ತದನಂತರ ನಾವು ನುಡಿ ಗೀತ ಗಾಯನ ಸ್ಪರ್ಧೆಯನ್ನು ಸೈಂಟ್ ಆನ್ಸ್ ಕಾಲೇಜಿನಲ್ಲಿ ಮಾಡಿದ್ವಿ. ಮತ್ತು ಮೂರನೇ ಕಾರ್ಯಕ್ರಮವನ್ನು ನಾವು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು.
ಗೋಷ್ಠಿಯಲ್ಲಿ ನುಡಿ ಉತ್ಸವ ಸಮಿತಿಯ ಸಂಚಾಲಕ ಅಬ್ದುಲ್ ರೆಹಮಾನ್ ಪಾಲ್ಗೊಂಡಿದ್ದರು.